YouTube channel. ನಾನು ಈ ಒಂದು ವ್ಲಾಗ್ನ ಸಂಡೇ ಮಾರ್ನಿಂಗ್ ಟೆನ್ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ ಅಂತಂದರೆ, ನಮ್ಮ ಮನೆ ಒಂದು ಹರಕೆ ಇತ್ತು ಗೈಸ್. ಅಂದರೆ ಇಲ್ಲೇ ನಮ್ಮ ಪಕ್ಕದೂರು ದೇವಸ್ಥಾನ ಅರಸಿಕಟ್ಟೆ ಅಂತ. ಸೊ ಅಲ್ಲಿಗೆ ನಮ್ಮ ಅಕ್ಕ ಮನೆ ಕಟ್ಟಬೇಕಾದ್ರೆ ಏನೋ ಹರಕೆ ಮಾಡ್ಕೊಂಡಿದ್ಲಂತೆ. ಸೊ ಅದನ್ನು ಏನು ತೀರ್ಸೋಕ್ಕೆ ಆಗಿರಲಿಲ್ಲ ಹರಕೆನ, ಹಾಗಾಗಿ ಇವತ್ತು ತೀರ್ಸೋಣ ಅಂತ ಅಂದ್ಕೊಂಡು ಎಲ್ಲ ಬಂದಿದ್ದೀವಿ. ನಾನು, ನವೀನ್ ಅವರು ಮತ್ತು ನಮ್ಮ ಅತ್ತೆ ಅತ್ತೆ ಮಗ, ಸೊ ನಮ್ಮ ರಿಲೇಷನ್ಸ್ ಈ ಥರ ಎಲ್ಲರೂ ಬಂದಿದ್ದೀವಿ. ಸೊ ಅವರು ಹೋಗಿದ್ದಾರೆ ಆಲ್ರೆಡಿ, ದೇವಸ್ಥಾನದ ಹತ್ರ ಹೋಗಿದ್ದಾರೆ ಅಡುಗೆ ಎಲ್ಲ ಮಾಡಲಿಕ್ಕೆ. ನಾನು ಅಂದರೆ ಪಾಪಗೆ ಸರಿ ತಿನ್ನಿಸಿ ಅವಳಿಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿಯಾಗಿ ಹೋಗಬೇಕಲ್ವ, ಹಾಗಾಗಿ ನಾನಿಲ್ಲೇ ಉಳ್ಕೊಂಡೆ. ಇವಾಗ ಹೋಗಬೇಕು, ನಂದು ರೆಡಿ ಎಲ್ಲ ಆಯಿತು. ಇವಾಗ ಹೋಗಬೇಕು ತಿಂಡಿಗೆ ಅಂತ ಹೇಳ್ಬಿಟ್ಟು ಪಲಾವ್ ಅಲ್ಲೇ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸೊ ಅಷ್ಟೇ ಗೈಸ್ ಇವತ್ತಿನ ಸ್ಪೆಷಲ್. ಹೇಗಿರುತ್ತೆ ಏನು ಯಾರ್ಯಾರೆಲ್ಲ ಬರ್ತಾರೆ ಅಂತ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ, ಮತ್ತು ಸ್ಕಿಪ್ ಮಾಡದೆ ಕೊನೆ ತನಕ ವೀಡಿಯೋನ ನೋಡಿ, ಓಕೆನಾ. ಆಮೇಲೆ ನಮ್ಮ ಅತ್ತೆ ಮಾವನೂ ಬರ್ತಾರೆ, ಅವರು ಮಧ್ಯಾಹ್ನ ಮೇಲೆ ಬರ್ತಾರೆ ನಮ್ಮ ಅತ್ತೆ ಮಾವ ಮತ್ತು ಇಲ್ಲಿ ನಮ್ಮ ಚಿಕ್ಕಮ್ಮ ಎಲ್ಲ ಬರ್ತಾರೆ. ಸೊ ನೋಡೋಣ ಯಾರ್ಯಾರು ಬರ್ತಾರೆ, ಏನೇನಾಗುತ್ತೆ, ಹೇಗಾಗುತ್ತೆ ಪೂಜೆ ಎಲ್ಲ ಅಂತ. ನಿಮಗೆ ವ್ಲಾಗಲ್ಲಿ ಒಂದು ಸಲ ಮಿನಿ ವ್ಲಾಗಲ್ಲಿ ತೋರಿಸಿದ್ದೀನಿ ದೇವಸ್ಥಾನನ. ಸೊ ಇವಾಗ ಕಂಪ್ಲೀಟ್ ದೇವಸ್ಥಾನ ನಮ್ಮ ಪಕ್ಕದವರ ದೇವಸ್ಥಾನನೇ. ಸೊ ಅದು ತುಂಬ ಫೇಮಸ್ ಅದು, ಓಕೆನಾ. ಬೇರೆ ಕಡೆಯಿಂದನೂ ಬರ್ತಾರೆ, ಎಲ್ಲ ಕಡೆಯಿಂದನೂ ಬರ್ತಾರೆ ಅದಕ್ಕೆ. ನೋ ತೋರಿಸ್ತೀನಿ ಓಕೆನಾ, ಯಾವ ಥರ ಇದೆ ಏನು ಎತ್ತ ಅಂತ. ಓಕೆ ಗೈಸ್, ಇವಾಗ ಅಲ್ಲಿಗೆ ಹೋಗಬೇಕು. ಪಾಪು ಮಲಗಿದ್ದಾಳೆ, ಅವಳನ್ನು ಕರ್ಕೊಂಡು ಇವಾಗ ನವೀನ್ ಅವ್ರಿಗೆ ಕಾಲ್ ಮಾಡಬೇಕು. ಅವ್ರು ಬಂದು ಅವರು ಫ್ರೆಶ್ ಅಪ್ ಆಗಿ ಸೊ ಇವಾಗ ಹೊರಡಬೇಕು, ಹೊರಡೋಣ. ಇಲ್ಲಿ ಎಲ್ಲ ಜೋಡಿಸ್ಕೊಂಡಿದ್ದೀನಿ ನೋಡಿ, ಬ್ಯಾಗಿಗೆ ಪ್ಯಾಕ್ ಮಾಡ್ಕೊಬೇಕು. ನಮ್ಮ ಪಾಪುಗೆ ಸ್ವೆಟರು ಮತ್ತು ಇದು ಅಲ್ಲಿ ಮಧ್ಯಾಹ್ನ ಸರಿ ತಿನ್ನಿಸ್ಬೇಕಲ್ವ, ಹಾಗಾಗಿ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊತಾಳೆ ಅಂತ ಕಟ್ಟಲಿಕ್ಕೆ ಅಂದ್ಬಿಟ್ಟು ಟೈ ತೊಗೊಂಡಿದ್ದೀನಿ. ಇದು ಬಂದು ಮಾಮೂಲಿ ಟೊಪ್ಪಿ ತೊಗೊಂಡಿದ್ದೀನಿ. ಇನ್ನು ಡೈಪರ್ ಮಾಮೂಲಿ ಎಕ್ಸ್ಟ್ರಾ ಒಂದೆರಡು ಪ್ಯಾಂಟ್ ಇಟ್ಕೊಂಡಿದ್ದೀನಿ, ಬೇಕಾಗುತ್ತೆ ಪಾಪುಗೆ ಅಂತ ಅಂದ್ಬಿಟ್ಟು. ಇನ್ನು ಸರಿ ಇದನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡ್ಬೇಕು. ಇದನ್ನು ಇಷ್ಟನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡಬೇಕು. ಏನಂತ ಅಂದರೆ ಮದುವೆಗಿಂತ ಮುಂಚೆ ನಾವು ನಮಗೇನು ಬೇಕು ಏನಂದರೆ ಒಂದು ಮೇಕಪ್ ಐಟಮ್ಸ್ ಏನು ತೊಗೋಬೇಕು ಏನು ಬಿಡಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ. ಬಟ್ ಅದೇ ಆಫ್ಟರ್ ಮ್ಯಾರೇಜ್ ಆದಮೇಲೆ, ಆ ಪಾಪು ಆದಮೇಲೆ ಬರೀ ಪಾಪುಗೆ ಏನು ಬೇಕು, ಅವ್ಳಿಗೆ ಏನು ಬೇಕು, ಏನೋ ಅದು ತೊಗೊಂಡಿದ್ದೀನಿ ಇದು ತೊಗೊಂಡಿದ್ದೀನಿ, ಕಂಪ್ಲೀಟ್ ಪಾಪು ಬಗ್ಗೆನೇ ಯೋಚನೆ ಮಾಡ್ತಿರ್ತೀವಲ್ವ. ಸೊ ಅಂದರೆ ನನಗೆ ಅದೇ ಪ್ರತಿ ಸಲ ಅನಿಸ್ತಾನೆ ಇರುತ್ತೆ, ಇಷ್ಟೊಂದು ಚೇಂಜ್ ಆಗಿಬಿಟ್ಟಿದ್ದೀವಿ ನಾವು ಇವಾಗ ಅಂತ. ಓಕೆ ಗೈಸ್, ನೋಡೋಣ. ಯಾರೂ ಇಲ್ಲ ಮನೇಲಿ, ಯಾರಿಲ್ಲ, ಎಲ್ಲ ಹೋಗಿದ್ದಾರೆ. ಅಮ್ಮ ಹೋಗಿಲ್ಲ ಇನ್ನು. ಅಂತಂದರೆ ಅಮ್ಮನೂ ನಾನು ಎಲ್ಲ ಇವಾಗ ಒಟ್ಟಿಗೆ ಹೋಗಬೇಕು. ಅಮ್ಮ ಅಂತಂದರೆ ಇಲ್ಲಿ ಜಮೀನು ಹತ್ರ ಕೆಲ್ಸಕ್ಕೆ ಬಂದಿದ್ರು, ಸೊ ಅವ್ರಿಗೆಲ್ಲ ಹೇಳಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದಾರೆ. ಹೊರಡಬೇಕು ಗೈಸ್. ಓಕೆ, ಆಮೇಲೆ ಸಿಗ್ತೀನಿ, ಓಕೆನಾ. ನಮ್ಮ ಅಕ್ಕ ಅವರು ಬೆಳಗ್ಗೆನೇ ಹೋಗಿ ಐದು ಗಂಟೆಗೆ ಹೋಗಿ ಅಲ್ಲೆಲ್ಲ ಹರಕೆನ ಅಂದರೆ ಇತ್ತು ಬಲಿ ಕೊಡ್ತೀವಲ್ಲ, ಸೊ ಅದನ್ನೆಲ್ಲ ಕೊಟ್ಟು ತೀರ್ಸಿ ಅಂದರೆ ಹರಕೆ ಎಲ್ಲ ಇದು ಮಾಡಿಬಿಟ್ಟು ಬಂದಿದ್ದಾರೆ. ಜಸ್ಟ್ ಇವಾಗ ಹೋಗಿ ಅಲ್ಲಿ ಹೋಗ್ಬಿಟ್ಟು ಅಡುಗೆ ಮಾಡಿಕೊಂಡು ಅಲ್ಲಿ ಎಡೆ ಎಲ್ಲ ಇಟ್ಬಿಟ್ಟು ಊಟ ಮಾಡ್ಕೊಂಡು ಬರೋದಷ್ಟೇ. ಮನೆಯಿಂದನೇ ಕಾರೆಲ್ಲ ರುಬ್ಕೊಂಡು ಹೋಗಿ ಹೊರಟರು.
ಅಷ್ಟೇ ಗೈಸ್, ನೋಡೋಣ ಅಲ್ಲಿ ಹೋಗಿ ಏನೇನಾಗುತ್ತೆ, ಏನೇನೋ ಯಾವುದೇ ಥರ ಅಂತ ತೋರಿಸ್ತೀನಿ, ಓಕೆನಾ? ಇವಾಗ ನವೀನ್ ಅವ್ರು ಬಂದಮೇಲೆ ಸಿಕ್ ನೋಡಿ ಗೈಸ್, ಇವಾಗ ಹೊರಡಬೇಕು. ಬಂದರು. ಹಾಯ್ ಹಾಯ್ ಮಾಡು. ನನ್ನ ಮಗಳು ನೋಡಿ ಅಲ್ಲಿ ಎಲ್ಲಿಗೋಗ್ಲೇ ಪಾಪ ಬಾ. ನೋಡಿ ಹಿಂಗೆ ಇದಾಡೋದು ನೋಡಲ್ಲಿ ಚಾರ್ಜರ್ ತಗೊಂಡು. ಹಾಯ್ ಮಾಡು ಮುದ್ದು, ಹಾಯ್ ಹಾಯ್. ಹಿಂಗೆ ಹಾಯ್ ಮಾಡೋದು ಹೆಂಗೆ? ಇಲ್ಲ ಐಟಮ್ಸ್ ಎಲ್ಲ ತಗೊಂಡು ಹೊರಡ್ಬೇಕು. ಹಾಂ ಹಾಂ ಹ್ಞೂ ದೇವಸ್ಥಾನದಲ್ಲಿ ಫೋಟೋ ತಕ್ಕೊಳ್ಳೋಣ, ದೇವಸ್ಥಾನದಲ್ಲಿ ಫೋಟೋ ತಕ್ಕೊಳ್ಳೋಣ ಅಂತ ಹೇಳ್ತಾಳೆ. ಹೊರಡ್ಬೇಕು ಇವಾಗ. ಹಾಂ ಆಯಿತು, ಓಕೆ ಡನ್. ನಡಿ. ಹಾಂ ನಡಿ. ಮಕ್ಕಳು ಮಾತು ಕೇಳೋಕ್ಕೆ ಚಂದ ಅಲ್ವಾ ಗೈಸ್?
ಏನೇ ನಮಗ್ ಬಾರ್ದು ತೆಗಿಯೋ.
ಬಂದ ಗೈಸ್, ಬಂದು ಇನ್ನೇನು ಇಷ್ಟೇ ದೂರ. ಏನು ನಮ್ಮ ಮನೆಯಿಂದ ಹಾಂ ಟೂ ಕಿಲೋಮೀಟರ್ ಆಗುತ್ತಾ? ಹ್ಞೂ, ಒಂದೆರಡು ಕಿಲೋಮೀಟ್ರ್ ಅಷ್ಟೇ. ಅಂದರೆ ಹತ್ರ ಹೇಳಿದ್ನಲ್ಲ, ಇಲ್ಲೇ ಪಕ್ಕದ್ದು ಊರು. ಅದೇ ನಮ್ಮ ಸುತ್ತಮುತ್ತ ಇರೋರ್ಗೆಲ್ಲರಿಗೂ ಗೊತ್ತಿರುತ್ತೆ ಆ್ಯಕ್ಚುಲಿ.
ತೆಗಿ ಮುದ್ದು, ಏನೇ ನಮಗ್ ಬಾರ್ದು.
ಮುದ್ದು ಬಿಡು, ಸುಮ್ ಕೂತ್ಕೊ. ಹೋಗ್ಬೇಕು. ಇಲ್ಲಿ ಸ್ವಲ್ಪ ಇಲ್ಲೆಲ್ಲ ಚೆನ್ನಾಗೈತೆ ರೋಡು. ಅಲ್ಲಿ ಅಲ್ಲಿ ಮನೆಗಳವಲ್ಲ, ಅಲ್ಲಿಂದ ಚಿಕ್ಕ ಚಿಕ್ಕ ಅಲ್ವಾ ರೋಡು, ಅಲ್ಲಿ ಇಷ್ಟ ಗಾಡಿ. ನೋಡಿ ಗೈಸ್, ಇಲ್ಲಿ ಅಂದರೆ ಇಲ್ಲಿ ಫೇಮಸ್ ಅಂತಂದರೆ ಸಂಡೇ ಜಾಸ್ತಿ ಜನ ಇರ್ತಾರೆ. ಸೊ ಹಾಗಾಗಿ ರಶ್ ಇದೆ ಇವತ್ತು. ಅದಕ್ಕೆ ಆಮೇಲೆ ಪೂಜೆ ಮಾಡ್ಸೋಣ ಅಂತ. ಆಮೇಲೆ ಇನ್ನೂ ರಶ್ ಆಗುತ್ತಲ್ವ, ಬರ್ತಾರಲ್ಲ ಆಮೇಲೆ ಶುಕ್ರವಾರ.
ಶುಕ್ರವಾರ,
ಅದರಲ್ಲಿ ಇವತ್ತು ಜಾಸ್ತಿ, ಭಾನುವಾರನೇ ಜಾಸ್ತಿ.
ಮಂಗಳವಾರ.
ಇವಾಗ ನಾವು ಅಲ್ಲಿ ಅಡುಗೆ ಮಾಡ್ತಾರಲ್ಲ ಅಲ್ಲಿಗೆ ಹೋಗ್ತಾ ಇದೀವಿ. ಅಂದರೆ ಇಲ್ಲಿ ಮಳ್ಗೆನ ಮಾಡ್ಕೊಂಡಿದ್ವಿ, ಸೊ ಅಲ್ಲಿಗೆ ಹೋಗ್ತಾ ಇದ್ವಿ ನೋಡಿ.
ಯಾರ ಹೆಂಗೆ ಸಿಗ್ತಾವ ಕಣ ನಮ್ಮ ಜಾಗ ಬಿಡೋದ್ಬಿಟ್ಟು.
ನೋಡಿ ನೋಡಿ ಇದು ಆ್ಯಕ್ಚುಲಿ ದೊಡ್ಡದಾಗೆ ಐತೆ. ಏ ಚಾಪೆ ಹಾಸು ತಂದವರಲ್ಲ, ಹಂಗೆ ಬಿಟ್ಬಿಡ. ಎತ್ಕೊ ಎತ್ಕೊ ಚಾಪೆ ಹಾಸನ.
ಮುದ್ದು ಹ್ಞೂ ಕಟಿಂಗು ಸೆವೆನು.
ತಿಂಡಿ ತಿನ್ಬೇಕು ಗೈಸ್. ಇವಾಗ ಪಲಾವ್ ಮಾಡಿದ್ದಾರೆ, ಮಾಡ್ ಖಾಲಿ ಮಾಡವ್ರೆ. ಸಾಂಬಾರ್ಗೆ ಮಾಡ್ತಿದ್ದಾರೆ ಇವರು. ಹಾಯ್ ಮಾಡಿ ಮೇಡಮ್. ಹಾಯ್. ಇವ್ರದೇ ಮೇಯ್ನ್ ಅರ್ಕೆ ಗೈಸ್ ಇವತ್ತು ನೋಡಿ. ಅಲ್ಲಿಗೆ ಹೋದ್ಮೇಲೆ ಅಂತೂ ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸಿತಾ ಇತ್ತು. ಅಂದರೆ ಮನೇಲಿ ಏನು ತಿಂಡಿ ತಿಂದಿರಲಿಲ್ಲ, ಅಲ್ಲೇ ಪಲಾವ್ ಮಾಡಿದರು. ಹಾಗಾಗಿ ತಿಂಡಿ ತಿನ್ನೋಣ ಅಂತ ನಾನು ನವೀನ್ ಒಟ್ಟಿಗೆ ತಿಂಡಿ ತಿಂತಾಯಿದ್ವಿ. ಪಲಾವ್ ಅಂತೂ ಸಖತ್ತಾಗಿತ್ತು ನೋಡಿ. ಅಲ್ಲಿ ನಮ್ಮ ಅಕ್ಕ ಬಾವ ಅಡುಗೆ ಮಾಡ್ತವ್ರೆ, ಇವ್ರು ಓಡಾಡ್ತಿದ್ದಾರೆ, ಇವರು ನಮ್ಮ ದೊಡ್ಡಮ್ಮ ಅವ್ರು ಕೂತಿದ್ದಾರೆ. ನೋಡಿ ಗೈಸ್, ಇಲ್ಲಿ ಜನ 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 ಅಂದರೆ ಜನ ಇಲ್ಲಿ. ಎಲ್ಲ ಗಾಳಿ ಅಂದ್ರೆ ಗಾಳಿ ಗೈಸ್. ಮಳೆ ಬರ್ದೋದ್ರೆ ಸಾಕು. ಏನ ಇವಾಗ ಆಯ್ತು ಗೈಸ್, ಎಡೆ ಇಡಕ್ಕೆ ಅಂತ ಹೋಗ್ತಾ ಇದ್ದೀವಿ. ತೋರಿಸ್ತೀನಿ ಇವಾಗ ದೇವಸ್ಥಾನ, ಓಕೆನಾ? ಹೆಂಗೈತೆ ಏನು ಅಂತ ತೋರಿಸ್ತೀನಿ. ಎಡೆ ಇಡಕ್ಕೆ ಅಂತ ಪ್ರಿಪೇರ್ ಮಾಡ್ಕೊಂತಾ ಇದ್ದಾರೆ, ಎಲ್ಲ ಬಂದಿದ್ದಾರೆ ನೋಡಿ ಇಲ್ಲಿ. ಹೇಳ್ಬೇಕು ತಾನೇ, ಬನ್ನಿ ಹಾಕ್ತೀನಿ ನೋಡಿ ಇಲ್ಲಿ ಈ ಕಪಿಯ. ಹೋಗ್ಬೇಕು ಇವಾಗ ದೇವಸ್ಥಾನಕ್ಕೆ.
Hi hi hi. Dimpu hi ಮಾಡು.
ನೋಡಿ ಇಲ್ಲಿ ಈ ಕ ಅಂದರೆ ದೇವಸ್ಥಾನದ ಹತ್ರನೇ ಇದು ಕೆರೆ ಇರೋದು. ಸೊ ಇದರಲ್ಲಿ ಅಷ್ಟೊಂದು ನೀರೆಲ್ಲ ಏನಿರಲ್ಲ ಮಾಮೂಲಿ ಟೈಮಲ್ಲಿ. ಇವಾಗ ಮಳೆ ಟೈಮಲ್ಲಿ ತುಂಬಿತ್ತು ಆ್ಯಕ್ಚುಲಿ ಕೆರೆ. ನೋಡೋಕ್ಕೊಂಥರ ವ್ಯೂ ಅಂತೂ ಸಖತ್ತಾಗಿತ್ತು. ಇವಾಗಂತೂ ನಾನು ಯಾವಾಗ ಒಂದು ಸಿಕ್ಸ್ ಮಂತ್ ಬ್ಯಾಕು ಅನಿಸುತ್ತೆ ನಾನು ದೇವಸ್ಥಾನಕ್ಕೆ ಹೋಗಿದ್ದು. ಆವಾಗ ಅಲ್ಲಿ ಒಳಗಡೆ ದೇವಸ್ಥಾನದ ಒಳಗಡೆ ಚೇರ್ಸ್ ಆಗಿರ್ಬೋದು, ಅಂದರೆ ಅಷ್ಟೊಂದೇನು ನೀಟಾಗಿ ಮಾಡಿರಲಿಲ್ಲ. ಬಟ್ ಇವಾಗ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಜನನೂ ಅಷ್ಟೇ ಇರ್ತಾರೆ. ಅಂದರೆ ಏನು ಅಂದ್ಕೊಂಡ್ರೂ ಆಗುತ್ತೆ ಬೇಗ ಅನ್ನೋದೊಂದು ನಂಬ ನಂಬಿಕೆ, ಅಂದರೆ ಹಾಗೆ ಆಗುತ್ತೆ. ಹಾಗಾಗಿ ಜನನೂ ಅಷ್ಟೇ ಇರ್ತಾರೆ ಗೈಸ್. ಇದಕ್ಕೆಂತೂ ಬೇರೆ ಬೇರೆ ಕಡೆಯಿಂದ ಎಲ್ಲ ತುಂಬ ಜನ ಬರ್ತಾರೆ. ತೋರಿಸ್ತೀವಿ ನಿಮಗೆ ದೇವಸ್ಥಾನದ ಒಳಗಡೆ ನೋಡಿ ಎಷ್ಟು ಜನ ಇರ್ತಾರೆ ಅಂತ. ಭಾನುವಾರನೇ ಜಾಸ್ತಿ ರಶ್. ಟ್ರೀಸ್ ಇವೆಲ್ಲ ನೋಡಿ ಗೈಸ್, ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಫಸ್ಟು ಇಲ್ಲಿ ಎಡೆ ಇಡೋದು ನೀರು ನೀರು ತರ್ಬೇಕು.
ಅಲ್ಲಿ ಅವ ಅಲ್ಲಿ ನೀರು ಹಿಡ್ಕೊ ಬರಕ.
ನೋಡಿ ಅಲ್ಲಿ ಇನ್ನೇನು ದೇವಸ್ಥಾನದ ಹತ್ರ ಬಂದ್ವಿ. ಮುಂದೆ ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ. ಮೊದಲು ಈ ಥರ ಇರಲಿಲ್ಲ ಮುಂಚೆ, ಬಟ್ ಇವಾಗಂತೂ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ದೇವಸ್ಥಾನದ ಹಿಂದೆ ಪಾರ್ಕ್ ಕೂಡ ಇದೆ ಇಲ್ಲಿ. ಮತ್ತು ನಾಮಕರಣಕ್ಕೆ ಅಂದರೆ ಏನೇ ಫಂಕ್ಷನ್ಸ್ ಮಾಡಿದರೂ ಕೂಡ ಚೌಟ್ರಿ ಆಗಿರ್ಬೋದು ಮತ್ತು ಮಳಿಗೆಗಳಾಗಿರ್ಬೋದು ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಗೈಸ್, ನಾನು ಹೇಳ್ದಂಗೆ ಎಷ್ಟು ಜನ ಇದ್ದಾರೆ ಅಂತಂದರೆ ನಾವು ಸಂಡೇ ಟೈಮಂತೂ ದೇವ್ರನ್ನ ಫ್ರೀಯಾಗಿ ನೋಡಬೇಕು ನೀಟಾಗಿ ಅಂತಂದರೆ ಸಂಡೇ ಟೈಮ್ ಹೋಗಬಾರ್ದು. ಬಟ್ ಅಂದರೆ ಅವತ್ತು ಮೇಯ್ನ್ ಹರಕೆ ಏನಿರುತ್ತೆ ಅದನ್ನು ತೀರ್ಸೋಕ್ಕೆ ಸಂಡೇ ತುಂಬ ಜನ ಬರ್ತಾರೆ, ಅಷ್ಟೇ ಕ್ಯೂ ಇರುತ್ತೆ. ನೋಡೋಕ್ಕೆ ಪುಟ್ಟ ದೇವಸ್ಥಾನ ಆಗಿದ್ರು ಕೂಡ ಜನ ಅಂತೂ ಸಖತ್ ರಶ್ ಇರ್ತಾರೆ. ನೋಡಿ ಅಲ್ಲಿ ಒಳಗಡೆ ಚೇರೆಲ್ಲ ಹಾಕಿದ್ದಾರೆ. ಇವಾಗ ಇದನ್ನು ಮಾಡಿರೋದು ನಾನು ಅಬ್ಸರ್ವೇ ಮಾಡಿರಲಿಲ್ಲ. ಆಮೇಲೆ ಅಲ್ಲಿ ಕ್ಯೂವಲ್ಲಿ ನಿಂತಿದ್ವಲ್ಲ ಆವಾಗ ನೋಡಿದ್ದು ಈ ಥರ ಎಲ್ಲ ಮಾಡಿದ್ದಾರೆ ಅಂತ. ಇವಾಗಂತೂ ಬ್ಯೂಟಿಫುಲ್ ಆಗಿದೆ ದೇವಸ್ಥಾನ, ನೋಡೋಕ್ಕೆ ಒಂದು ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇನ್ನು ನಾವು ಒಳಗಡೆ ಪೂಜೆ ಎಲ್ಲ ಮುಗಿಸಿ ಬಂದ್ವಿ ಹೊರಗಡೆ ಫೋಟೋ ತಗೊಳ್ಳೋಣ ಅಂತ. ನೋಡಿ ಅಲ್ಲಿ ನಮ್ಮ ಮಾವನೂ ಹೋಗ್ತಿದ್ದಾರೆ. ಅಂದರೆ ಒಳಗಡೆ ಫೋಟೋ ತಗೊಳ್ಳೋವಷ್ಟು ವೀಡಿಯೋ ಮಾಡ್ಕೊಳ್ಳೋವಷ್ಟು ಫ್ರೀ ಏನಿರಲಿಲ್ಲ, ಅದಕ್ಕೆ ವೀಡಿಯೋನು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಇಲ್ಲಿ ನೋಡಿ ಈ ಪ್ಲೇಸ್ ಬಂದು ಹರಕೆ ತೀರ್ಸೋದು ಅಲ್ಲಿ. ನೆಕ್ಸ್ಟು ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆ, ನಮ್ಮ ಅಣ್ಣ ಇವರೆಲ್ಲ ಊಟ ಬಡಿಸಿದ್ರಲ್ಲ, ಸೊ ಇದನ್ನು ನನ್ನ ತಂಗಿ ವೀಡಿಯೋ ಮಾಡಿದ್ದಾಳೆ. ಇನ್ನು ನಮ್ಮ ಚಿಕ್ಕಪ್ಪ ಎಲ್ಲ ಆರಾಮಾಗಿ ಊಟ ಮಾಡ್ಕೊಂಡು ಹೊರಟ್ವಿ. ಅಂದರೆ ತುಂಬ ಟೈಮ್ ಏನು ಆಗಲಿಲ್ಲ, ಬಟ್ ಬೇಗ ಮುಗೀತು. ಆ್ಯಕ್ಚುಲಿ ಯಾರಿಗೂ ಜಾಸ್ತಿ ಹೇಳಿರಲಿಲ್ವಲ್ಲ, ಹಾಗಾಗಿ ಬೇಗ ಊಟ ಎಲ್ಲ ಮುಗಿಸಿದ್ವಿ. ಇದಾದಮೇಲೆ ಎಲ್ಲನೂ ಪ್ಯಾಕ್ ಮಾಡಿ ನಮ್ಮ ಅಕ್ಕ ನನ್ನ ತಂಗಿ ಅಲ್ಲಿ ನೋಡಿ ಪಾತ್ರೆ ತೊಳಿತಾ ಇದ್ದಾರೆ. ಸೊ ಇದನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡಿಕೊಂಡು ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡಿ ಗೈಸ್ ಬಂದು ಬಂದ್ಬಿಟ್ಟು ನಮ್ಮ ಅಕ್ಕ ಭಾವ ಹೊರಟ್ರು.
ಕೆ ಹ?
ಅಂದರೆ ಅವರಿಗೆ ಕೆಲಸ ಇರುತ್ತಲ್ಲ, ಅವ್ರು ಯಾವಾಗಲೂ ಉಳ್ಕೊಳ್ಳಲ್ಲ.
ಕಟಿಂಗ್ ಮಾಡಿಸಿ.
ನೀನು ಎಲ್ಲ ಹರಟೆ ಹೊಡಿತಾ ಕೇಳಿಲಿ
ಈಗ ಐನೂರು ರೂಪಾಯಿ ಕಟ್ಟ
ಬಾಯ್
ಹೆಂಗನ್ನಿಸ್ತು ದೇವಸ್ಥಾನಕ್ಕೆ ಹೋಗಿದ್ದು?
ಆಮೇಲೆ ಬ್ಯಾಲೆನ್ಸ್ ಆರ್ನೂರ ಹದಿನೆಂಟು ರೂಪಾಯಿ ಬಿದ್ದೈತೆ.
ಬಾಯ್ ಬಾಯ್, ಹೋಯ್ತೀನಿ ನಾನು.
ಹೆಂಗನ್ನಿಸ್ತು ಅಂದರೆ ದೇವಸ್ಥಾನಕ್ಕೆ ಹೋಗಿದ್ದು ಹೆಂಗನ್ನಿಸ್ತು?
ಹ್ಞೂ
ತಿರ್ಗಿಸ್ಲಾ?
ಅಲ್ಲಿ ಅವನು ಇಳಿಲಿ, ಅವನು ಕೆಳಗೆ ಕೇಳಿ ಯಾಕಲ್ಲ ಬತ್ತೀಯವ ನಮ್ಮೂರ್ಗ?
ಹ್ಞೂ ಅದರಲ್ಲೆಲ್ಲ ಹೇಳೋಕ್ಕಾಗಲ್ಲ.
ಡವ್ವು ಗೈಸ್ ವೀಡಿಯೋ ಮಾಡ್ತಿದ್ದೀನಲ್ಲ ಅಂತ ನಾಟಕ, ಅದಕ್ಕೆ ನಾನು ವೀಡಿಯೋ ಮಾಡೋದಿಲ್ಲ.
ಬಂಗಾರಿ ಬಂಗಾರಿ
ಮತ್ತೆ ಹೇಳು ಹೆಂಗನ್ನಿಸ್ತು ಅಂತ.
ಹೆಂಗಸ್ತು ನಿಮ್ಮ ಅಕ್ಕನ ಕೇಳು, ನಿಮ್ಮ ಅಕ್ಕನ ಹರಕೆ ತೀರ್ಸಿರೋದು.
ಹಂಗಲ್ಲ, ಹರಕೆ ತೀರ್ಸಿದ ಅವಳೇ ಬಂದಿದ್ದು ನಾವು ತಾನೆ. ಅಂದರೆ ಹೆಂಗೆ ಖುಷಿ ಅನ್ನಿಸ್ತು, ಖುಷಿ ಅನ್ನಿಸ್ತಾ ಏನೋ ಅಂತ, ಯಾಕೆ ಖುಷಿ ಅನ್ನಿಸ್ತು ಗೈಸ್ ನನಗಂತೂ.
ನಾವು ಗೆಸ್ಟ್, ನಾವು ಗೆಸ್ಟ್ ಗೆಸ್ಟ್ ಹೋಯ್ತವ್ರವ ಬಿಟ್ ಬಾಯ್ ಮಾಡು ಅಜ್ಜಿ.
ಇಲ್ಲಿ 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 ಟಾಟಾ ಕೊಡು.
ಏನೋ ಮನ್ಸಿಗೆ ಒಂಥರ ಸಮಾಧಾನ ಅನ್ನಿಸ್ತು.
ಹೋಗಜ್ಜಿ,
ಎಲ್ಲ ಬಂದಿದ್ದು ಇನ್ನೂ ಖುಷಿ ಆಯಿತು
ಹಾ.
ಬಾಯ್ ಮಾಡು ಅಜ್ಜಿಗೆ. ಚಿನ್ನಿ ಹೋಯ್ತದೆ.
ಅಷ್ಟೇ. ಇನ್ನು ಇದನ್ನ ಎಡಿಟ್ ಮಾಡಿ ಪೋಸ್ಟ್ ಮಾಡಿ ಸ್ವಲ್ಪ ಮನೆಯೆಲ್ಲ ಕೆಲಸ ಇದೆ ಮುಗಿಸ್ಕೊಂಡು ನಾಳೆ ಹೋಗ್ಬೇಕು ನಮ್ಮ ದೊಡ್ಡಮ್ಮನ ಮನೆಗೆ. ನಾಳೆ ಹೋಗ್ತೀನಿ, ನಮ್ಮ ಅಕ್ಕನೂ ಹೋಗ್ತಾಳೆ.
ಯಾಕೆ?
ನೋಡಿ ಗೈಸಲ್ಲಿ ಇಲ್ಲಿ ಕೈ ಕೆಡುತ್ತಾರೆ ನೋಡಿ, ಇಲ್ಲಿ ಹೋಗ್ಬೇಕು. ಇಲ್ಲಿಗೆ ಹೋಗಿ ಎಳ್ನೀರು ಕೆಡಿಕೊಂಡು ಕುಡಿದ್ಬಿಟ್ಟು. ಚಪ್ಪಲು ನಾನು ಹಾಕೊಳ್ಳೋದಿಲ್ಲ, ನೀನು ಹಾಕೋ. ಯಾಕೆ ಹಾಕಬೇಕು ಸ್ಲಿಪ್ಪರ? ಅವು ಕಿತ್ತೋಗ.
ಎಳ್ನೀರು ಕೆಡ್ಗಿ ಕುಡಿಯೋಣ.
ಎಲ್ಲವೇ ಯಾವ ಮರದಲ್ಲವೇ?
ಹ್ಞೂ,
ಕೊಚ್ಚೋರ್ ಬೇಕು ನೀವು.
ಹಣೆ ಅವನ್ನೆಲ್ಲ ಕೊಚ್ಚಿಸ್ಕೊಳ್ಳೋದು.
ಯಾವ ಮರದಲ್ಲವೇ ಹೇಳಿ.
ನಮ್ಮನೆ ಹೋಗಿ ಗಿಡ ನೋಡಿಲಿ. ಏನೇ ಮಾಡ್ತಿದ್ಯಾ ನೋಡಿ ಗೈಸ್, ಈಗ ಎಳ್ನೀರು ಕೆಡಿತಾ ಇದ್ದಾರೆ. ಮೂರೇ ಮೂರು ಕೆಡ್ಕವ್ ಇಲ್ಲೆಲ್ಲ. ಆ ಕೆಡಕ್ಸಿದ್ರೇನಲ್ವ ಎಳ್ನೀರ? ಅವಾಗ ಕಾಯಿ ಕೆಡಕ್ಸಿರೋದಕ್ಕೆ ಈಗ ಎಳ್ನೀರು ಪ್ರಾಬ್ಲಮ್ ಗೈಸ್ ಕುಡಿಯಕ್ಕೆ ನಮಗೆ. ನೋಡಿ ಇಲ್ಲಿ ಹೊಗೆ ಗಿಡ ನೋಡಿ ಇಲ್ಲಿ. ನನ್ನ ತಲೆ ಮ್ಯಾಗ ಬೀಳ್ತೀರಾ, ವಿಡಿಯೋ ಮಾಡ್ತಾಳೆ ಅಂದ್ಬಿಟ್ಟು. ಸೊ ಇವತ್ತಿನ ಡೇ ತುಂಬಾ ಚೆನ್ನಾಗಿತ್ತು ಗೈಸ್. ಆ್ಯಕ್ಚುಲಿ ಮನ್ಸಿಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಎಲ್ಲರೂ ಬಂದಿದ್ದರು. ಅಂದರೆ ಜಾಸ್ತಿ ಜನನೇನು ಇನ್ವೈಟ್ ಮಾಡಿರಲಿಲ್ಲ, ಜಸ್ಟು ಅಂದರೆ ತುಂಬ ಕ್ಲೋಸ್ ಇರೋರನ್ನ, ಅಂದರೆ ಹತ್ತಿರದ ಫ್ಯಾಮಿಲಿ ಮೆಂಬರ್ಸ್ನ ಮಾತ್ರ ಇನ್ವೈಟ್ ಮಾಡಿದ್ದು. ತುಂಬ ಗ್ರ್ಯಾಂಡಾಗೆಲ್ಲ ಏನು ಮಾಡಿರಲಿಲ್ಲ ಫಂಕ್ಷನ್ನ, ಸಿಂಪಲಾಗಿ ಮಾಡಿದ್ದು. ಬಟ್ ತುಂಬಾ ಚೆನ್ನಾಗಾಯಿತು. ಸೊ ಒಂಥರ ತೃಪ್ತಿ ಅನ್ನಿಸ್ತು, ಒಂದು ಹರಕೆ ತೀರ್ತು ಅಂತ ಅನ್ನಿಸ್ತು. ಅಷ್ಟೇ ಗೈಸ್, ತುಂಬಾ ಚೆನ್ನಾಗಿತ್ತು. ಸೊ ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸುತ್ತೆ, ಏನು ಎತ್ತ ಅಂತ ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಈ ದೇವಸ್ಥಾನನ ನೋಡಿದ್ದೀರಾ ಅಥವಾ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅನ್ನೋದನ್ನು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮತ್ತು ಏನೇನು ಮಾಡಿದ್ರು ಏನೇನು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋನ ನೋಡಿ ಗೈಸ್. ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Good night, take care, bye.